ಹಾಯ್, ಹಲೋ, ನಮಸ್ಕಾರ. MRP ಅಡ್ಡಾಗೆ ಸ್ವಾಗತ. ಎಸ್, ನಿನ್ನೆಯಿಂದ ಭಾರಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಒಳಗಾಗ್ತಿರುವಂತಹ ವಿಚಾರ ಏನಪ್ಪ ಅಂತಂದರೆ, ಡಿ ಬಾಸ್ ಅವರ ಅಭಿಮಾನಿಗಳು ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಮಧ್ಯೆ ವಾರ್ ನಡೀತಾ ಇರುವಂಥದ್ದು. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ, ಇತ್ತೀಚೆಗೆ ದರ್ಶನ್ ಸರ್ ಒಂದು ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂವನ್ನು ಕೊಡ್ತಾರೆ. ಕೊಟ್ಟಾಗ ಆ್ಯಂಕರ್ ಕ್ರಾಂತಿ ಸಿನಿಮಾದ ಬಗ್ಗೆ ಮಾತಾಡಿದಾಗ ದರ್ಶನ್ ಸರ್ ಏನು ಹೇಳ್ತಾರಪ್ಪ, ಅಪ್ಪು ಸರ್ ತೀರ್ಕೊಂಡಾಗ ಅಭಿಮಾನಿಗಳು ಹೇಗೆಲ್ಲ ಬಂದರು, ಜನಸಾಗರವಾಗಿ ಬಂದರು, ತಮ್ಮ ಅಭಿಮಾನವನ್ನು ಹೇಗೆಲ್ಲ ಬಂದರು, ಅದೇ ರೀತಿಯಾಗಿ ನನ್ನ ಅಭಿಮಾನಿಗಳು ಕ್ರಾಂತಿ ಸಿನಿಮಾವನ್ನು ತಮ್ಮ ಸಿನಿಮಾ ಅಂತ ಹೇಳಿ ಅವರ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ, ನನ್ನ ಬಗ್ಗೆ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಅದೃಷ್ಟವಂತ, ನಾನು ಇದ್ದಾಗಲೇ ಈ ಕಣ್ಣಿಂದ ಇದನ್ನು ನೋಡ್ತಾ ಇದ್ದೀನಿ, ಇದಕ್ಕಿಂತ ಇನ್ನೇನು ಬೇಕು ಅನ್ನೋ ಮಾತನ್ನು ದರ್ಶನ್ ಸರ್ ಹೇಳ್ತಾರೆ. ಬಟ್ ಈ ಮಾತನ್ನು ಇಟ್ಕೊಂಡು ಎಷ್ಟೋ ಕೆಲವೊಂದಿಷ್ಟು ಇರ್ತಾರೆ, ಕೆಲವೊಂದಿಷ್ಟು ಕಿಡಿಗೇಡಿಗಳಿದ್ದೇ ಇರ್ತಾರೆ. ಎಲ್ಲೋ ಒಂದು ಕಡೆ ಅಪ್ಪು ಅವ್ರಿಗೆ ಅವಮಾನ ಆಗಿದೆ, ದರ್ಶನ್ ಸರ್ ಕ್ಷಮೆ ಕೇಳಬೇಕು ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಅದಕ್ಕೆ ಪ್ರತ್ಯುತ್ತರವಾಗಿ ಡಿ ಬಾಸ್ ಅಭಿಮಾನಿಗಳು ಖಡಕ್ಕಾಗಿ ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಕ್ಷಮೆ ಕೇಳೋಕೆ ಹೋಗಬೇಡಿ ಬಾಸ್, ಇಲ್ಲಿ ಯಾವುದೇ ರೀತಿಯಾದಂತಹ ತಪ್ಪುಗಳಾಗಿಲ್ಲ ಅನ್ನೋ ವಿಚಾರವಾಗಿ ಅವರು ಕೂಡ ಹೇಳ್ತಾರೆ. ಅವು ಅಪ್ಪು ಅವರ ಒಂದಿಷ್ಟು ಫ್ಯಾನ್ಸ್ ಅಂತ ಏನು ಹೇಳ್ಕೊತಾ ಇದ್ದಾರೆ, ಅವ್ರಿಗೆ ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ದಯವಿಟ್ಟು ಈ ಥರ ವಿಚಾರಗಳನ್ನು ನೀವು ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಅನಿಸ್ಕೊತೀನಿ. ಯಾಕಂದರೆ ಡಿ ಬಾಸ್ರವರು ತಮ್ಮದೇ ಆದಂತಹ ಒಂದು ಸ್ಥಾನವನ್ನು ಇಟ್ಕೊಂಡವರು, ಅಪ್ಪು ಸರ್ ಕೂಡ ತಮ್ಮದೇ ಆದಂತಹ ಸ್ಥಾನಮಾನವನ್ನು ಇಟ್ಕೊಂಡಂಥವ್ರು. ಯಾಕಂದರೆ ದೊಡ್ಡ ಮನೆ ದರ್ಶನ್ ಸರ್ಗೆ ತುಂಬಾ ಮುಖ್ಯವಾದಂಥದ್ದು. ಯಾಕಂತಂದರೆ ತೂಗುದೀಪ ಶ್ರೀನಿವಾಸ ಸರು ದೊಡ್ಡ ಮನೆಯಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದವರು. ಅದೇ ರೀತಿಯಾಗಿ ಡಿ ಬಾಸ್ ಕೂಡ ಅಷ್ಟೇ ಒಡನಾಟವನ್ನು ಇರುವಂಥವರು, ಅಂದರೆ ದೊಡ್ಡ ಮನೆ ಕುಟುಂಬದ ಜೊತೆಗೆ. ಇಂತಹ ವಿಚಾರ ಇದ್ದಾಗ ಕೆಲವು ಸೂಕ್ಷ್ಮ ವಿಚಾರಗಳನ್ನು ಕೆಲವು ಈ ಕಿಡಿಗೇಡಿಗಳೇನಿರ್ತಾರೆ ದಯವಿಟ್ಟು ಗಮನದಲ್ಲಿಟ್ಕೊಂಡು ಮಾತನಾಡಿದರೆ ತುಂಬ ಒಳ್ಳೆಯದು ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ.